ಜಾನಕಿಯ ಜನ್ಮ ಜಾನಕಿಯ ಜನ್ಮ ವರ್ಣಿಕ ವರ್ಣಿಸಲಿಕ್ಕೆ ಅಸಾಧ್ಯ. ಅದು ಹೀಗಿರಬಹುದೆಂಬ ನನ್ನ ಕಲ್ಪನೆಗೆ ಇಲ್ಲಿ ಬರೆದಿದ್ದೇನೆ. ಸತ್ಯದ ಜಗದೊಳಗೆ ಜನನಿಯ ಜನ್ಮ, ಸತ್ಯದ ಜಗದೊಳಗೆ ಜನನಿಯ ಜನ್ಮ, ಜನಕನಿಗೂ ತಿಳಿಯದು ಜಾನಕಿ ಕರ್ಮ, ಜನಕನಿಗೂ ತಿಳಿಯದು ಜಾನಕಿ ಕರ್ಮ. ಹಣೆಯಲ್ಲಿ ಬರೆದಿಟ್ಟನು ಜಗತ್ ಸೃಷ್ಟಿಯ ಬ್ರಹ್ಮ, ಹಣೆಯಲ್ಲಿ ಬರೆದಿಟ್ಟನು ಜಗತ್ ಸೃಷ್ಟಿಯ ಬ್ರಹ್ಮ. ಭೂರಮೆಯ ಒಲವಿಂದ ಬೆಳೆದಳು ಸೀತಮ್ಮ, ಭೂರಮೆಯ ಒಲವಿಂದ ಬೆಳೆದಳು ಸೀತಮ್ಮ. ಅಂದು ಅಚ್ಚರಿಯ ಕಣ್ಣಿಂದ ನೋಡಿತು ಮಿಥಿಲೆ, ಅಚ್ಚರಿಯ ಕಣ್ಣಿಂದ ನೋಡಿತು ಮಿಥಿಲೆ, ಭೂ ಒಡಲ ಬೆಳಕಿಗೆ ಓಡಿತು ಕತ್ತಲೆ, ಭೂ ಒಡಲ ಬೆಳಕಿಗೆ ಓಡಿತು ಕತ್ತಲೆ. ಅಂದದ ಜವನಿಕೆ ನಕ್ಕಳು ಒಮ್ಮೆಲೆ, ಅಂದದ ಜವನಿಕೆ ನಕ್ಕಳು ಒಮ್ಮೆಲೆ, ಭೂಸುತೆಯ ಚುಂಬಿಸಿತು ಜಪ ಪುಷ್ಪಮಾಲೆ, ಭೂಸುತೆಯ ಜಪಿಸಿತು ಜಪ ಪುಷ್ಪಮಾಲೆ. ಜಗಜಗಿಸುವ ನೀಲಿ ಕಂಗಳ ಒಳಪು, ಜಗಜಗಿಸುವ ನೀಲಿ ಕಂಗಳ ಒಳಪು, ಸೆಳೆದಿದೆ ಜಲದಿಂ ಜಲದ ಜಲಜೆಯ ಪದಪು, ಸೆಳೆದಿದೆ ಜಲದಿಂ ಜಲದ ಜಲಜೆಯ ಪದಪು. ಇಳೆಯ ಮಡಿಲಿಗೆ ಜೀವಕಳೆಯೇ ವನಪು, ಇಳೆಯ ಮಡಿಲಿಗೆ ಜೀವಕಳೆಯೇ ವನಪು, ಸೌಂದರ್ಯವ ಹೆಚ್ಚಿಸಿತು ಎಳೆಗೆನ್ನೆಯ ಕದುಪು, ಸೌಂದರ್ಯವ ಹೆಚ್ಚಿಸಿತು ಎಳೆಗೆನ್ನೆಯ ಕದುಪು. ಜೇನದರದಿ ಲಾಲರಸಂ ಜೋಹದಂತೆ ಜೋರಿತು, ಜೇನದರದ ಲಾಲರಸಂ ಜೋಹದಂತೆ ಸೋರಿತು, ಜೊಂಪಂ ಜೊನ್ನದಿಂ ಜವಾಜಿ ಜವನದಂತೆ ರಾಚಿತು, ಜೊಂಪಂ ಜೊನ್ನದಿಂ ಜವಾಜಿ ಜವನದಂತೆ ರಾಚಿತು. ಜೀರುಂಡೆ ಜಂಗುಳಿಯ ಜೈಕಾರ ಕಣ್ಮನವ ಸೆಳೆಯಿತು, ಜೀರುಂಡೆ ಜಂಗುಳಿಯ ಜೈಕಾರ ಕಣ್ಮನವ ಸೆಳೆಯಿತು, ಜನಂ ಜಯದ ನಯನಗಳು ಶ್ರೇಷ್ಠತೆಯ ಜ್ವಲಿಸಿತು, ಜನಂ ಜಯದ ನಯನಗಳು ಶ್ರೇಷ್ಠತೆಯ ಜ್ವಲಿಸಿತು. ಜಗಜಂಪು ಹೂವಾಗಿ ಜೌವನದಿ ಹರಡಿತು, ಜಗದರೆಯ ಮಡಿಲ ಪರಿಮಳವ ಚೆಲ್ಲಿತು. ಜೋಕಾಲಿಯ ಗಾಳಿ ಸ್ವಯಮಯ್ಯನೆ ಬೀಸಿತು, ಜೇವಣ ಸಾಲಲಿ ಸ್ವಾದದ ಎಲ್ಲೆಯ ಮೀರಿತು. ಜಂಬು ದೀಪಕ್ಕೆ ಗಿಳಿಯು ಕೂಗಿ ಕರೆಯಿತು, ಜಂಬದಿಂದ ಕೇಕೆ ಗರಿಕೆದರಿ ನೃತ್ಯ ಮಾಡಿತು. ಜಂಬು ದೀಪಕ್ಕೆ ಗಿಳಿಯು ಕೂಗಿ ಕರೆಯಿತು, ಜಂಬದಿಂದ ಕೇಕಿ ಗರಿಕೆದರಿ ನೃತ್ಯ ಮಾಡಿತು. ಜಗತೀತಳ ಆಗಮನಕ್ಕೆ ಪಿಕ ಹರುಷಗೀತೆ ಹಾಡಿತು, ಜಕ್ಕವಕ್ಕಿ ಕುಣಿದು ಕುಡಿದ ವನಹನಿಗಳ ಸುತ್ತ ಹೆರಿಚಿತು. ಜಗತೀತಳ ಆಗಮನಕ್ಕೆ ಪಿಕ ಹರುಷಗೀತೆ ಹಾಡಿತು, ಜಕ್ಕವಕ್ಕಿ ಕುಣಿದು ಕುಡಿದ ಮನಹನಿಗಳ ಸುತ್ತ ಹೆರಿಚಿತು.
ಜೀಮೂತದೊಡೆಯ ಮಾತೆಗೆ ನೆರಳಾಗಿ ನಿಂತನು, ನಾಡಿನ ಜನತೆಯ ಬಾಯಲ್ಲಿ ಸಿಹಿ ನಾಮವನ್ನಿಟ್ಟನು. ಜೀಮೂತದೊಡೆಯ ಮಾತೆಗೆ ನೆರಳಾಗಿ ನಿಂತನು, ನಾಡಿನ ಜನತೆಯ ಬಾಯಲ್ಲಿ ಸಿಹಿ ನಾಮವನ್ನಿಟ್ಟನು. ರವಿ ಚೈತ್ರೋಹುವಿನ ಮಳೆ ಸುರಿದನು, ಮನುಷ್ಯರ ಜಿಹ್ವೆಯಲ್ಲಿ ವನದೇವಿಯ ಹೆಸರು ಬರೆದನು. ರವಿ ಚೈತ್ರದೂವಿನ ಮಳೆ ಸುರಿದನು, ಮನುಷ್ಯರ ಜಿಹ್ವೆಯಲ್ಲಿ ವನದೇವಿಯ ಹೆಸರು ಬರೆದನು. ಈ ಅವಕಾಶಕ್ಕಾಗಿ ಧನ್ಯವಾದಗಳು.